ಅರೆ ಅರೆ ತಮ್ಮ, ಓಂ ಶಾಂತಿ. ಈ ಶರೀರದಲ್ಲಿ ಜೀವಿಸಿದಂತೆಯೇ ಸಾಯುವುದಕ್ಕಾಗಿ ಅಭ್ಯಾಸ ಮಾಡಿ. ನಾನು ಆತ್ಮ, ನೀವು ಆತ್ಮ. ಈ ಅಭ್ಯಾಸದಿಂದ ಮಮತ್ವವು ಕಳೆಯುವುದು ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ಎಲ್ಲರನ್ನೂ ಗೌರವಿಸುವುದು ನಮ್ಮ ಮಾನವೀಯತೆ, ಅದನ್ನು ಉಳಿಸಿಕೊಳ್ಳುವುದು ಅವರ ಯೋಗ್ಯತೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಹೇಳ್ತಿದ್ದಾರೆ, ಏರುವ ಪುರುಷಾರ್ಥವಾಗಿದೆ ಬುದ್ಧಿಯೋಗವನ್ನ ಒಬ್ಬ ತಂದೆಯೊಂದಿಗೆ ಜೋಡಿಸೋದು. ಇಂತಹವರು ಹೀಗಿದ್ದಾರೆ, ಹಾಗಿದ್ದಾರೆ, ಈ ರೀತಿ ಮಾಡ್ತಾರೆ, ಇವರಲ್ಲಿ ಅವಗುಣವಿದೆ, ಈ ಮಾತುಗಳಲ್ಲಿ ಹೋಗುವ ಅವಶ್ಯಕತೆ ಇಲ್ಲ. ಅವಗುಣವನ್ನ ನೋಡೋದ್ರಿಂದ ಮುಖವನ್ನ ತುರುಗಿಸಿಬಿಡಿ. ಎಂದೂ ಸಹ ವಿದ್ಯೆಯೊಂದಿಗೆ ಮುನಿಸಿಕೊಳ್ಬಾರ್ದು. ಮುರುಳಿಯಲ್ಲಿ ಯಾವ ಒಳ್ಳೊಳ್ಳೆಯ ಅಂಶಗಳಿವೆಯೋ ಅದನ್ನ ಧಾರಣೆ ಮಾಡ್ತಾ ಇರಿ, ಆಗಲೇ ಏರುವ ಕಲೆಯಲ್ಲಿ ಹೋಗಲು ಸಾಧ್ಯ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ಈಗ ಇದು ಜ್ಞಾನದ ತರಗತಿಯಾಗಿದೆ ಮತ್ತು ಮುಂಜಾನೆಯಲ್ಲಿ ಯೋಗದ ತರಗತಿ ಇರುತ್ತೆ. ಯಾವ ಯೋಗ? ಇದನ್ನ ಬಹಳ ಚೆನ್ನಾಗಿ ತಿಳಿಸಿಕೊಡಬೇಕು. ಯಾಕೆಂದ್ರೆ ಬಹಳ ಮನುಷ್ಯರು ಹಠಯೋಗದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಆ ಹಠಯೋಗವನ್ನ ಮನುಷ್ಯರು ಕಲಿಸುತ್ತಾರೆ. ಇದು ರಾಜಯೋಗವಾಗಿದೆ, ಇದನ್ನ ಪರಮಾತ್ಮ ಕಲಿಸುತ್ತಾರೆ. ಯಾಕೆಂದ್ರೆ ರಾಜಯೋಗವನ್ನ ಕಲಿಸಲು ಈಗ ರಾಜರು ಸಹ ಯಾರೂ ಇಲ್ಲ.
ಈ ಹಳೆಯ ಪಾದರಕ್ಷೆಗಳನ್ನು ಬಿಡಬೇಕಾಗಿದೆ. ಹೇಗೆ ನನಗೆ ಇದರಲ್ಲಿ ಮಮತ್ವವಿಲ್ಲವೋ ಹಾಗೆಯೇ ನೀವು ಸಹ ಈ ಹಳೆಯ ಪಾದರಕ್ಷೆಗಳಿಂದ ಮಮತ್ವವನ್ನು ತೆಗೆಯಿರಿ. ನಿಮಗೆ ಮಮತ್ವವನ್ನು ಇಟ್ಟುಕೊಳ್ಳುವ ಹವ್ಯಾಸವಾಗಿ ಬಿಟ್ಟಿದೆ. ನನಗೆ ಈ ಹವ್ಯಾಸವಿಲ್ಲ. ನಾನು ಜೀವಿಸಿದಂತೆಯೇ ಸತ್ತಿದ್ದೇನೆ, ನೀವು ಸಹ ಜೀವಿಸಿದಂತೆಯೇ ಸಾಯಬೇಕಾಗಿದೆ. ನನ್ನ ಜೊತೆ ಮನೆಗೆ ನಡೆಯಬೇಕಾಗಿದೆ. ಆದ್ದರಿಂದ ಈಗ ಈ ಅಭ್ಯಾಸ ಮಾಡಿ. ಶರೀರದ ಇಷ್ಟೊಂದು ಪರಿವೇ ಇರುತ್ತದೆ, ಅದರ ಮಾತೇ ಕೇಳಬೇಡಿ. ಶರೀರವು ರೋಗಿಯಾಗಿ ಬಿಟ್ಟರೂ ಸಹ ಆತ್ಮವು ಅದನ್ನು ಬಿಡುವುದೇ ಇಲ್ಲ. ಈಗ ಇದರ ಮಮತ್ವವನ್ನು ತೆಗೆಯಬೇಕಾಗುತ್ತದೆ. ನಾವಂತೂ ತಂದೆಯ ಬಳಿ ಅವಶ್ಯವಾಗಿ ಹೋಗಬೇಕಾಗಿದೆ. ತಮ್ಮನ್ನು ಶರೀರದಿಂದ ಭಿನ್ನವೆಂದು ತಿಳಿಯಬೇಕು. ಇದಕ್ಕೆ ಜೀವಿಸಿದಂತೆಯೇ ಸಾಯುವುದು ಎಂದು ಹೇಳಲಾಗುತ್ತದೆ. ಮನೆಯ ನೆನಪಿರುತ್ತದೆ. ನೀವು ಜನ್ಮ ಜನ್ಮಾಂತರದಿಂದ ಈ ಶರೀರದಲ್ಲಿರುತ್ತಾ ಬಂದಿದ್ದೀರಿ. ಆದ್ದರಿಂದ ನೀವು ಶ್ರಮ ಪಡಬೇಕಾಗುತ್ತದೆ, ಜೀವಿಸಿದಂತೆಯೇ ಸಾಯಬೇಕಾಗುತ್ತದೆ. ನಾನಂತೂ ಇವರಲ್ಲಿ ತಾತ್ಕಾಲಿಕವಾಗಿ ಬರುತ್ತೇನೆ ಅಂದಾಗ ಸತ್ತು ನಡೆಯುವುದರಿಂದ, ಅರ್ಥಾತ್ ತಮ್ಮನ್ನು ಆತ್ಮವೆಂದು ತಿಳಿದು ನಡೆಯುವುದರಿಂದ ಯಾವುದೇ ದೇಹಧಾರಿಯಲ್ಲಿ ಮಮತ್ವವಿರೋದಿಲ್ವಂತೆ ತಮ್ಮ.
ಚಿಕ್ಕ ಚಿಕ್ಕ ವಿಷಯಕ್ಕೆ ಕೋಪ ಮಾಡಿಕೊಳ್ಳೋರಿಗೆ ಮೋಸ ಮಾಡೋಕೆ ಬರಲ್ಲ, ಮೋಸ ಮಾಡೋರಿಗೆ ಕೋಪನೇ ಬರಲ್ವಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಸದ್ಗತಿಯಾಗುವುದೇ ಪುರುಷೋತ್ತಮ ಸಂಗಮದಲ್ಲಿ. ಆದ್ದರಿಂದ ಈ ಪುರುಷೋತ್ತಮ ಸಂಗಮ ಯುಗವನ್ನ ನೆನಪಿಟ್ಟುಕೊಳ್ಬೇಕು. ಹೇಗೆ ಮನುಷ್ಯರಿಗೆ ಕಲಿಯುಗವು ನೆನಪಿದೆ, ಸಂಗಮ ಯುಗವು ನಿಮಗಷ್ಟೇ ನೆನಪಿದೆ. ನಿಮ್ಮಲ್ಲಿಯೂ ನಂಬರ್ ವಾರ್ ಅನೇಕರಿಗೆ ತಮ್ಮ ಉದ್ಯೋಗ ವ್ಯವಹಾರವೇ ನೆನಪಿರುತ್ತೆ. ಹೊರಗಿನಿಂದ ಬುದ್ಧಿಯೋಗವನ್ನ ತೆಗೆದಾಗ ಧಾರಣೆಯಾಗತ್ತೆ. ಅರ್ಥಾತ್ ತಂದೆಯ ಕಡೆ ಮುಖವಿರಲಿ. ಅಂತ್ಯಕಾಲದಲ್ಲಿ ಯಾರು ಸ್ತ್ರೀಯನ್ನು ಸ್ಮರಣೆ ಮಾಡಿದರು ಎಂದು ಸಹ ಒಂದು ಗಾಯನವಿದೆ. ಒಳ್ಳೊಳ್ಳೆಯ ಗೀತೆ ಮತ್ತು ಶ್ಲೋಕಗಳು ನಮ್ಮ ಜ್ಞಾನಕ್ಕೆ ಸಂಬಂಧಪಟ್ಟಿರುತ್ತೆ ಆಗಿದೆ. ಅದನ್ನ ತಮ್ಮ ಬಳಿ ಇಟ್ಟುಕೊಳ್ಬೇಕು. ಹೇಗೆ ಚೀಚಿ ಪ್ರಪಂಚದಿಂದ ಹೋಗಬೇಕಾಗಿದೆ. ಎರಡನೆಯದಾಗಿ ನಯನಹೀನರಿಗೆ ದಾರಿ ತೋರಿಸು ಪ್ರಭು ಎಂದು ಹೇಳುತ್ತಾರೆ. ಇಂತಹ ಗೀತೆಯನ್ನು ತಮ್ಮ ಬಳಿ ಇಟ್ಟುಕೊಳ್ಬೇಕು. ಇವನ್ನ ರಚಿಸುವುದಂತೂ ಮನುಷ್ಯರೇ, ಆದರೆ ಇವರಿಗೆ ಈ ಸಂಗಮ ಯುಗದ ಬಗ್ಗೆ
ತಂದೆ ಹೇಳ್ತಾರೆ, ಮರುಜೀವಿಗಳಾಗುವ ಪ್ರಯತ್ನ ಪಡಬೇಕು. ಒಂದು ವೇಳೆ ಯಾರನ್ನೇ ನೋಡಿದಾಗ ಇವರು ಬಹಳ ಚೆನ್ನಾಗಿದ್ದಾರೆ, ಬಹಳ ಮಧುರವಾಗಿ ತಿಳಿಸುತ್ತಾರೆ ಎಂದು ಬುದ್ಧಿಯಲ್ಲಿ ಬರುತ್ತದೆ ಎಂದರೆ ಇದು ಸಹ ಮಾಯೆಯ ಯುದ್ಧವಾಗುತ್ತದೆ. ಮಾಯೆಯು ಆಸಕ್ತಿಯಲ್ಲಿ ತರುತ್ತದೆ. ಅವರ ಅದೃಷ್ಟದಲ್ಲಿಲ್ಲವೆಂದರೆ ಮಾಯೆಯು ಮುಂದೆ ಬಂದು ಬಿಡುತ್ತದೆ. ಎಷ್ಟೇ ತಿಳಿಸಿದರೂ ಸಹ ಕ್ರೋಧವು ಆವೇಶವು ಬಂದು ಬಿಡುತ್ತದೆ. ಈ ದೇಹಾಭಿಮಾನವೇ ಕೆಲಸ ಮಾಡಿಸುತ್ತಿದೆ ಎಂದು ಅವರಿಗೆ ತಿಳಿಯುವುದಿಲ್ಲ. ಒಂದು ವೇಳೆ ಹೆಚ್ಚಿಗೆ ತಿಳಿಸಿದರೆ ಮುನಿಸಿಕೊಳ್ಳುತ್ತಾರೆ. ಆದ್ದರಿಂದ ಅವರನ್ನು ಪ್ರೀತಿಯಿಂದ ನಡೆಸಬೇಕಾಗುತ್ತದೆ. ಮಾಯೆಯು ಒಂದು ಸಲ ಬುದ್ಧಿಹೀನರನ್ನಾಗಿ ಮಾಡಿಬಿಡುತ್ತದೆ. ಆದ್ದರಿಂದ ಎಂದಿಗೂ ಯಾರ ನಾಮರೂಪದಲ್ಲಿಯೂ ಸಿಕ್ಕಿ ಹಾಕಿಕೊಳ್ಳಬಾರದು. ನಾನು ಆತ್ಮನಾಗಿದ್ದೇನೆ ಮತ್ತು ಒಬ್ಬ ತಂದೆ ಯಾರು ವಿದೇಹಿಯಾಗಿದ್ದಾರೆ ಅವರೊಂದಿಗೆ ಪ್ರೀತಿಯನ್ನಿಟ್ಟುಕೊಳ್ಳಬೇಕು. ಇದೇ ಪರಿಶ್ರಮವಾಗಿದೆ ಎಂದು ತಂದೆಯೇ ತಿಳಿಸ್ತಾರೆ. ಯಾವುದೇ ದೇಹದಲ್ಲಿ ಯಾವುದೇ ರೀತಿಯಾದ ಮಮತ್ವ ಇರಬಾರ್ದು ಅಂತ ಬಾಬಾ ಹೇಳ್ತಾರೆ ತಮ್ಮ. ನಿಮ್ಮನ್ನು ಪದೇ ಪದೇ ನೆನೆಸ್ಕೋತಿಲ್ವಲ್ಲ, ನಾವೇ ದಡ್ಡರು, ನಮ್ಮ ನೆನಪೇ ಇಲ್ಲದ ಹಾಗೆ ಇರ್ತೀರಲ್ಲ, ನೀವೇ ಬುದ್ಧಿವಂತರಂತೆ ತಮ್ಮ.
ಅಣ್ಣ, ಬಾಬಾ ಹೇಳ್ತಾರೆ, ಮಕ್ಕಳಂತೂ ಭಲೆ ಇಲ್ಲಿಯೂ ಕುಳಿತಿದ್ದಾರೆ, ಆದರೆ ಯಾರು ಸರ್ವಿಸ್ ಮಾಡುತ್ತಾರೆಯೋ ಅವರನ್ನ ತಂದೆ ನೆನಪು ಮಾಡ್ತಾರೆ. ಹೇಗೆ ಒಳ್ಳೆಯ ಮಕ್ಕಳು ಶರೀರವನ್ನ ಬಿಡುತ್ತಾರೆ ಎಂದರೆ ಬಹಳ ಸರ್ವಿಸ್ ಮಾಡಿ ಹೋದರು ಎಂದು ಅವರನ್ನ ನೆನಪು ಮಾಡ್ತಾರೆ. ಅಂತಹವರು ಅವಶ್ಯವಾಗಿ ಇಲ್ಲಿಯೇ ಹತ್ತಿರದ ಮನೆಯಲ್ಲಿರುತ್ತಾರೆ ಅಂದಾಗ ಅವರನ್ನು ಸಹ ತಂದೆಯು ನೆನಪು ಮಾಡಿ ಸಕಾಶ ಕೊಡುತ್ತಾರೆ.
ಎಲ್ಲರೂ ತಂದೆಯ ಮಕ್ಕಳೇ ಆಗಿದ್ದಾರೆ. ಆದರೆ ಯಾರು ಯಾರು ಚೆನ್ನಾಗಿ ಸರ್ವಿಸ್ ಮಾಡುತ್ತಾರೆಂದು ಎಲ್ಲರಿಗೂ ಗೊತ್ತಿದೆ. ಇದರಲ್ಲಿ ಸರ್ಚ್ ಲೈಟ್ ಕೊಡಿ ಎಂದು ಬಾಬಾ ಹೇಳಿದರೆ ಕೊಡುತ್ತಾರೆ. ಎರಡು ಇಂಜಿನ್ಗಳು ಇದೆ ಅಲ್ಲವೇ? ಈ ಬ್ರಹ್ಮ ತಂದೆಯು ಸಹ ಇಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ ಎಂದರೆ ಅವಶ್ಯವಾಗಿ ಇವರಲ್ಲಿ ಶಕ್ತಿ ಇರುತ್ತದೆ. ಭಲೆ ಬಾಬಾ ಹೇಳುತ್ತಾರೆ, ಮಕ್ಕಳೇ ಇದನ್ನೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ ಎಂದರೆ ಅವಶ್ಯವಾಗಿ ಇವರಲ್ಲಿ ಶಕ್ತಿ ಇರುತ್ತೆ. ಭಲೆ ಬಾಬಾ ಹೇಳುತ್ತಾರೆ, ಮಕ್ಕಳೇ ಇದನ್ನೇ ತಿಳಿದುಕೊಳ್ಳಿ, ಶಿವ ತಂದೆಯು ಓದಿಸುತ್ತಾರೆ ಎಂದು.
ಶರೀರದ ಪರಿವೆಯನ್ನು ಸಮಾಪ್ತಿ ಮಾಡಲು ನಡೆಯುತ್ತಾ ತಿರುಗಾಡುತ್ತಾ ಈ ಅಭ್ಯಾಸ ಮಾಡಬೇಕು. ಹೇಗೆ ಈ ಶರೀರದಿಂದ ಸತ್ತಿದ್ದೇವೆ, ಭಿನ್ನವಾಗಿದ್ದೇವೆ, ಶರೀರದಲ್ಲಿ ಇಲ್ಲವೇ ಇಲ್ಲ. ಶರೀರವನ್ನು ಬಿಟ್ಟು ಆತ್ಮವನ್ನು ನೋಡಿ. ಎಂದೂ ಯಾರ ಶರೀರದ ಮೇಲೆ ನೀವು ಮೋಹಿತರಾಗಬಾರದು. ಒಬ್ಬ ವಿದೇಹಿಯೊಂದಿಗೆ ಪ್ರೀತಿಯನ್ನಿಡಬೇಕು, ಒಬ್ಬರೊಂದಿಗೆ ಬುದ್ಧಿಯೋಗವನ್ನಿಡಬೇಕು ಅಂತ ಬಾಬಾ ತಿಳಿಸ್ತಾರೆ ತಮ್ಮ.
ಅಣ್ಣ, ಬಾಬಾ ನಮ್ಮೆಲ್ಲರಿಗೂ ಧಾರಣೆಗಾಗಿ ಹೇಳ್ತಿದ್ದಾರೆ. ಯಾರೆಲ್ಲಾದರೂ ಯಾವುದೇ ಅವಗುಣ ಕಾಣಿಸಿದರೆ ತಮ್ಮ ಮುಖವನ್ನ ತಿರುಗಿಸಿಕೊಳ್ಬೇಕು. ವಿದ್ಯೆಯೊಂದಿಗೆ ಎಂದು ಮುನಿಸಿಕೊಳ್ಬಾರದು. ದತ್ತಾತ್ರೇಯನ ರೀತಿ ಎಲ್ಲರಿಂದ ಗುಣಗಳನ್ನು ಆರಿಸಿಕೊಳ್ಬೇಕು. ಹೊರಗಿನ ಪ್ರಪಂಚದಿಂದ ಬುದ್ಧಿಯನ್ನ ತೆಗೆದು ಅಂತರ್ಮುಖಿಯಾಗುವ ಅಭ್ಯಾಸ ಮಾಡಿಕೊಳ್ಬೇಕು. ಉದ್ಯೋಗ ವ್ಯವಹಾರದಲ್ಲಿರುತ್ತಾ ಆತ್ಮಾಭಿಮಾನಿಯಾಗಿರ್ಬೇಕು. ಹೆಚ್ಚಿನ ಮಾತುಕತೆಯಲ್ಲಿ ಬರಬಾರ್ದು.